ಗುರುರೇವಣ ಸಿದ್ಧತಾ ಬಂದ ಮನೆಗೆ. ಕುರುಡ ಕುಂಟರಿಗೆಲ್ಲ ಕಣ್ಣು ಕಾಲ್ಗಳ ಕೊಟ್ಟ, ಬರಡ ಗೋವಿನ ಹಾಲ ಕರೆದು ತಾನುಂಡ.
ಕುರುಡ ಕುಂಟರಿಗೆಲ್ಲ ಕಣ್ಣು ಕಾಲ್ಗಳ ಕೊಟ್ಟ, ಬರಡ ಗೋವಿನ ಹಾಲು ಕರೆದು ತಾನುಂಡ.
ಕುರುಡ ಕುಂಟರಿಗೆಲ್ಲ ಕಣ್ಣು ಕಾಲ್ಗಳ ಕೊಟ್ಟ, ಬರಡ ಗೋವಿನ ಹಾಲ ಕರೆದು ತಾನುಂಡ.
ಕುರುಡ ಕುಂಟರಿಗೆಲ್ಲ ಕಣ್ಣು ಕಾಲುಗಳ ಕೊಟ್ಟ, ಬರಡ ಗೋವಿನ ಹಾಲು ಕರೆದು ತಾನುಂಡ.
ರನ್ನದಾವಿಗೆ ಚಿನ್ನದ ಬೆತ್ತ,
ರನ್ನದ ಹಾಲಿಗೆ ಚಿನ್ನದ ಬೆತ್ತ,
ರನ್ನದಾವಿಗೆ ಚಿನ್ನದ ಬೆತ್ತ,
ರನ್ನದ ಹಾಲಿಗೆ ಚಿನ್ನದ ಬೆತ್ತ.
ಪನ್ನಗಾಧಿಪನು ಪರಮಾತ್ಮ ಬಂದ,
ಹರ ಬಂದ ಗುರು ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತಾ ಬಂದ ಮನೆಗೆ. ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತಾ ಬಂದ ಮನೆಗೆ.
ಅಷ್ಟವರ್ಣಗಳಲ್ಲಿ ನಿಷ್ಠೆ ಹಿಡಿದಂದ, ಅಷ್ಟಮದಗಳನ್ನು ಸುಟ್ಟು ಬಿಡಿದಂದ.
ಅಷ್ಟವರ್ಣಗಳಲ್ಲಿ ನಿಷ್ಠೆ ಹಿಡಿದಂತ, ಅಷ್ಟಮದಗಳಲ್ಲೂ ಸುಟ್ಟು ಬಿಡಿದಂತ.
ಅಷ್ಟವರ್ಣಗಳಲ್ಲಿ ನಿಷ್ಠೆ ಹಿಡಿದಂತ, ಅಷ್ಟಮದಗಳನ್ನು ಸುಟ್ಟು ಬಿಡಿದಂದ.
ಅಷ್ಟವರ್ಣಗಳಲ್ಲಿ ನಿಷ್ಠೆ ಹಿಡಿದಂತ, ಅಷ್ಟಮದಗಳಲ್ಲೂ ಸುಟ್ಟು ಬಿಡಿದಂತ.
ಚಿಕ್ಕಮಣ್ಣೂರ ಗುರುರೇಣುಕರ,
ಚಿಕ್ಕಮಣ್ಣೂರ ಗುರುರೇಣುಕರ,
ಚಿಕ್ಕಮಣ್ಣೂರ ಗುರುರೇಣುಕರ,
ಚಿಕ್ಕಮಣ್ಣೂರ ಗುರು ರೇಣುಕರ.
ನಿತ್ಯದಲ್ಲಿ ನೀವು ಸ್ಮರಿಸುತ್ತೀರೆಂದ.
ಹರ ಬಂದ ಗುರು ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತಾ ಬಂದ ಮನೆಗೆ. ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತಾ ಬಂದ ಮನೆಗೆ, ಗುರುದೇವನ ಸಿದ್ಧತಾ ಬಂದ ಮನೆಗೆ, ಗುರುರೇವಣ ಸಿದ್ಧತಾ ಬಂದ ಮನೆಗೆ.
ಗುರುವೇ ಗುರುವೇ.
ಹಲೋ ಹಲೋ, ಎಲ್ಲರೂ ಒಂದ್ಸಲ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನಿಂಬರ್ಗ ಗ್ರಾಮದ ಶ್ರೀ ಹುಚ್ಚೇಶ್ವರ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀ ಶಿವಲಿಂಗ ದೇವರ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ಕಾರ್ಯಕ್ರಮ.
ಏ ಹಿಂದೆ ಹೋಗ್ಬೇಡ, ಇಲ್ಲೇ ನಿಂದ್ರು.
ಇವತ್ತಿನ ದಿನ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮ. ತಮ್ಮ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಚನ್ನಮ ಶಿವಯೋಗಿ ಶಿವಾಚಾರ್ಯರು ತೇರಿನ ಮಠ ಬಡದಾಳ ಪೂಜ್ಯರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತೇರಿನ ಮಠ ಬಡದಾಳ ಪೂಜ್ಯರಿಗೆ ಪರಮ ಪೂಜ್ಯ ಶಿವಲಿಂಗ ದೇವರವರಿಂದ ಗೌರವದ
ಜಾತ್ರೆ ಜಾತ್ರೆ ಮಠದ್ರಿ.
ಮಠ ನಮ್ಮ ಮಠದ ರೀ.
ಸಮರ್ಪಣೆಯನ್ನು ನಡೀತಾ ಇದೆ.
ಮಸ್ತ್ ಸೇವ್ ಮಾಡ್ತೀರ ಒಂದ್ಸಲ ಎಲ್ಲಾ ಮಠ ಆಗ್ಯಾವಣ್ಣ ಕರ್ನಾಟಕದಾಗ ರೀ.
ಹೌದ್ರಿ.
ಹ್ಞೂ, ಮಠ ಎಲ್ಲ ಶಿವರುದ್ರಾಪುರ ಇರ್ತಾರಂತಲ್ರಿ ಸರ, ಪೂರಾ ಹಾಡ್ಲಕ್ರಿ.
ಈ ವರ್ಷ ರೀ, ಈ ವರ್ಷ ನೋಡ್ಬೇಕು, ಯಾಕಂದ್ರೆ ಈಗ ಎರಡು ವರ್ಷ ಅವ್ರಿಗೆ ಕರ್ಸಿಲ್ಲ ಈಗ.
ಹಾಂ, ಹೌದೇನ್ರಿ? ಹಾಂ.
ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿರುವಂತ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತೇರಿನ ಮಠ ಬಡದಾಳ್ ಪರಮ ಪೂಜ್ಯ ಶಿವಲಿಂಗ ದೇವರವರಿಂದ ಅಮ್ಮ ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ನಿಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ತನು ಮನ ಧನದ ಸೇವೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ತಂದು ಕೊಡುವಂತಾಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಬೇಗನೆ ಹುಚ್ಚೇಶ್ವರ ವಿರಕ್ತ ಮಠದ ಕಡೆ ಬರಬೇಕಾಗಿ ತಮ್ಮೆಲ್ಲರ ಹತ್ರ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದು, ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ದಯಪಾಲಿಸಿರುವಂತ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತೇರಿನ ಮಠ ಬಡದಾಳ ಪೂಜ್ಯರು ನಮ್ಮೆಲ್ಲರನ್ನು ಉದ್ದೇಶಿಸಿ ಧರ್ಮ ಸಂದೇಶವನ್ನ ದಯಪಾಲಿಸ್ತಾ ಇದ್ದಾರೆ.
ಇಲ್ಲೇ ಕೊಡ್ರಿ, ಅದೇ ಇಲ್ಲೇ ಕೊಡ್ತಾರೆ. ಇಲ್ಲೇ ಇಲ್ಲೇ ಬ್ಯಾಗ್ ನೋಡಿ.
ಇಲ್ಲಿ ಇಲ್ಲಿ ಇಲ್ಲ ಇಲ್ಲ ಸ್ಟ್ಯಾಂಡ್ ರೆಡಿ ಮಾಡಿ ಸ್ಟ್ಯಾಂಡ್. ಅದೇ ರೀತಿ ಒಳಗೆ ಪರಮ ಪೂಜ್ಯ ಶಿವಲಿಂಗ ದೇವರಿಗೆ ಗೌರವ ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯಪ್ಪ ಅವರಿಂದ ಗೌರವ ಸಮರ್ಪಣೆಯನ್ನ, ಗೌರವದ ಶ್ರೀರಕ್ಷೆಯನ್ನ ದಯಪಾಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ನಮ್ಮೂರಿನ ಪರಮ ಪೂಜ್ಯ ಶಿವಲಿಂಗ ದೇವರವರಿಗೆ ಬಡದಾಳಪ್ಪ ಅವರು ಗೌರವದ ಶ್ರೀರಕ್ಷೆಯನ್ನ ದಯಪಾಲಿಸ್ತಾ ಇದ್ದಾರೆ. ಅಮ್ಮ ಎಲ್ಲರೂ ಈ ಕಡೆ ಈ ಕಡೆ ಈ ಕಡೆ ಕುತ್ಕೋರಿ, ಅಲ್ಲಿ ಯಾರು ಕೂಡ ನಿಂತ್ಕೋಬಾರ್ದು. ದಯವಿಟ್ಟು ಎಲ್ಲರೂ ಕೆಳಗಡೆ ಕುತ್ಕೋಬೇಕು. ಆ ಕಡೆ ಅಲ್ಲಿ ಯಾರು ದಾರಿ ಮಧ್ಯದೊಳಗೆ ವಾಹನಗಳನ್ನ ನಿಲ್ಲಿಸಬಾರ್ದು. ದಯವಿಟ್ಟು ಬೇಗ ಬೇಗನೆ ಬಂದು ವೇದಿಕೆಯ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಳಬೇಕಾಗಿ ತಮ್ಮೆಲ್ಲರ ಹತ್ರ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಕರುಣಿಸಿರುವಂತ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತೇರಿನ ಮಠ ಬಡದಾಳ ಪೂಜ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಧರ್ಮ ಸಂದೇಶವನ್ನ ದಯಪಾಲಿಸ್ತಾ ಇದ್ದಾರೆ.
ಅಲ್ಲೇ ಕುಂತಲ್ಲೇ ಕು- ಇದು ಮಾಡಿ.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥನಾಗಿರ್ತಕ್ಕಂಥ ಪರಮರಾಧ್ಯ ಶ್ರೀ ಗುರು ಚನ್ನಮಲ್ಲೇಶನನ್ನು ಧ್ಯಾನಿಸಿಕೊಂಡು ನಿಂಬರ್ಗ ಗ್ರಾಮದ ಹುಚ್ಚೇಶ್ವರ ಶ್ರೀಮಠದ ಶಿವಲಿಂಗ ದೇವರ ಪಟ್ಟಾಭಿಷೇಕ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರಾದ ಶಿವಲಿಂಗ ದೇವರನ್ನು ಕೂಡ ಶರಣಗಳನ್ನು ಹೇಳಿ, ಶಟಸ್ಥಲ ಬ್ರಹ್ಮಿ ವೀರಮಾಂತ ಶಿವಾಚಾರ್ಯ ಪೂಜೆಯನ್ನು ಕೂಡ ಹೇಳಿ, ಮಾಷಾಳದ ಪೂಜೆರು ಕೂಡ ಸರ್ವ ಪೂಜರು ಕೂಡ ಶರಣಗಳನ್ನು ಹೇಳಿ, ಇಲ್ಲಿ ಪರ್ಯಂತರವಾಗಿ ಸುಮಧುರವಾಗಿರ್ತಕ್ಕಂಥ ಗಾಯನ ಮಾಡಿರ್ತಕ್ಕಂಥ ನಮ್ಮವರಾದ ಶಿವಧನವರೇ, ಶಾಂತವರೇ, ವಿಜು ಅವರೇ, ಸರ್ವ ಗಾನ ಕಲಾ ಬಳಗದವರೇ, ಯಾವತ್ತು ನನ್ನ ಮಮತೆ ತಾಯಂದಿರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಆತ್ಮದರ್ಶಿ ಪರಮಾತ್ಮನಿಗೆ ಶರಣ ಸಮರ್ಪಣೆಗಳು. ಈ ಕಾರ್ಯಕ್ರಮದ ಸಂಭ್ರಮ ನೋಡಿಕೊಂಡಾಗ ನ ಭೂತೋ ನ ಭವಿಷ್ಯತಿ, ಅಷ್ಟು ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ದೊಡ್ಡದಾಗಿರ್ತಕ್ಕಂಥ ಪರ್ವ ನಡೀತಕ್ಕಂಥದ್ದು ನೋಡಿದಾದ್ರೆ ಬಹಳ ಖುಷಿ ಅನ್ನಿಸ್ತದೆ. ಯಾಕಂದ್ರೆ ಒಬ್ಬ ಜಗಮಾಮೂರ್ತಿ, ಒಬ್ಬ ಸ್ವಾಮಿ ಸಮಾಜದೊಳಗ ಕಾಯಕ ಎಂಥದ್ದು ಏನು ಕೆಲಸ ಅನ್ನೋದನ್ನು ಸಮಾಜಕ್ಕೆ ಗೊತ್ತಾಗ್ತದೆ. ಯಾಕಂದ್ರೆ ಒಬ್ಬ ಸ್ವಾಮಿಯಾಗಿ ಮಠದ ಒಳಗೆ ಇರತಕ್ಕಂಥದ್ದು ಸ್ವಾಮಿ ಕರ್ತವ್ಯ ಅಲ್ಲ, ಒಬ್ಬ ಸ್ವಾಮಿಯಾಗಿ ಸಮಾಜದ ಏರುಪೇರನ್ನು ತಿದ್ದತಕ್ಕಂಥದ್ದು, ಸಮಾಜ ಬರ್ತಕ್ಕಂಥ ತಪ್ಪನ್ನು ತಿದ್ದತಕ್ಕಂಥದ್ದು, ಒಂದೇ ಊರಲ್ಲ, ರಾಷ್ಟ್ರ ಮಟ್ಟದವರು ಕೂಡ ಒಬ್ಬ ಸ್ವಾಮಿ ಬೆಳೀಲಿಕ್ಕೆ ಸಾಧ್ಯ ಅದ, ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವತ್ತಿನ ದಿವಸ. ಯಾಕಂದ್ರೆ ನಾವು ಬಹಳ ಕಡೆ ಗಮನ ಕೊಡ್ಬೇಕಾಗ್ತದೆ. ಪ್ರತಿಯೊಬ್ಬರ ಜೀವನದೊಳಗ ಧರ್ಮದ ಅವಶ್ಯಕತೆ ಇದೆ. ಮನುಷ್ಯ ಆಹಾರ ಬಿಟ್ಟು ಬದುಕುವುದು, ನೀರು ಬಿಟ್ಟು ಬದುಕಬಹುದು, ಆದರೆ ಧರ್ಮವನ್ನು ಬಿಟ್ಟು ಬದುಕಲಿಕ್ಕೆ ಆಗಂಗಿಲ್ಲ. ಇವತ್ತು ಧರ್ಮವನ್ನು ಕಾಪಾಡ್ತಕ್ಕಂಥ ಒಬ್ಬ ನಿಜವಾಗಿರ್ತಕ್ಕಂಥ ಸ್ವಾಮಿ ಅವನ ಕರ್ತವ್ಯವನ್ನು ಪಾಲಿಸ್ಕೊಂಡು ಬಂದಾಗ ಆ ನಾಡಿನ ಜನತೆ ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ಇವತ್ತ ನಮ್ಮ ಶಿವಲಿಂಗ ದೇವರು
ಕ್ಯಾಮ್ರಾದ ಮಾಡ್ಲತ್ತನ, ಈ ಕಡೆ ಬಾರಿ ಬಾ.
ಈ ಮಠಕ್ಕೆ ಬಂದ ಮೇಲೆ ಮಠದ ಚಿತ್ರಣ ಬದಲಾಗ್ಬಿಟ್ಟದೆ ಇವತ್ತು.
ಚೇತನ, ಏ ಚೇತನ, ಈ ಕಡೆ ಬಾ.
ಯಾಕಂದ್ರೆ.